ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸುಮಾರು ಎರಡು ಸಾವಿರದ ಹತ್ತರಲ್ಲಿ ಕರ್ನಾಟಕ ವಿದ್ಯಾರ್ಥಿ ವೇದಿಕೆಯ ಸಂಸ್ಥಾಪಕರಾಗಿ ಡಾಕ್ಟರ್ ಶಿವಶಂಕರ್ ಅವರು ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜದ ಒಳಿತಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಇವರು ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಕ್ಕಳಿಗೆ ವಿದ್ಯಾಭ್ಯಾಸ, ಶಿಕ್ಷಣಕ್ಕೆ ಒತ್ತು ಮತ್ತು ಅರ್ಹ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಮತ್ತು ಲಕ್ಷಾಂತರ ಮಕ್ಕಳಿಗೆ ನೋಟ್ಬುಕ್ ಅನ್ನ ವಿತರಣೆ ಮಾಡಿದ್ದಾರೆ. ಸಾವಿರಾರು ನೊಂದ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಕೇಂದ್ರಗಳಿಂದ ನ್ಯಾಯವನ್ನು ಒದಗಿಸಿದ್ದಾರೆ ಹಾಗೂ ಹಲವಾರು ವಿದ್ಯಾಭ್ಯಾಸವಿಲ್ಲದ ಬಡ ಹೆಣ್ಣು ಮಕ್ಕಳಿಗೆ ಸರ್ಕಾರದ ಸವಲತ್ತುಗಳನ್ನ ಒದಗಿಸ್ತಾ ಬಂದಿದ್ದಾರೆ. ಹೆಣ್ಣು ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯ, ಮಕ್ಕಳಿಗೆ ಓದುವ ಸೀಟ್ ಸಿಗದಿರುವುದು, ಡೊನೇಷನ್ ಇಂತಹ ಹಲವಾರು ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವುದರ ವಿರುದ್ಧ ಹೋರಾಟಗಳನ್ನ ನಡೆಸಿಕೊಂಡು ಬಂದಿದ್ದಾರೆ. ಇಂತಹ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡು ವಿದ್ಯಾರ್ಥಿಗಳಿಗೆ, ನೊಂದ ಹೆಣ್ಣು ಮಕ್ಕಳಿಗೆ ಜೀವನ ಸ್ಫೂರ್ತಿಯ ಸೆಲೆಯಾಗಿರುವ ಡಾಕ್ಟರ್ ಶಿವಶಂಕರ್ ಅವರಿಗೆ ನಮ್ಮ ವಾಹಿನಿಯಿಂದ ಅಭಿನಂದನೆಗಳು.
ಕೆಲಸ ಮಾಡಲಿ, ಈ ನಾಡು ನುಡಿ ಎಲ್ಲ ಭಾಷೆ ಸದಾ ಆಗಲಿ ಅನ್ನೋದೇ ನಮ್ಮ ಅಭಿಲಾಷೆ. ಅವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಅನ್ನೋ ಆಸೆ. ಕಂಗ್ರ್ಯಾಚುಲೇಷನ್, ಒಳ್ಳೆಯದಾಗಲಿ. ಮೊದಲು ಇವರು ಮೀಡಿಯಾದಲ್ಲಿದ್ದರು. ನಮ್ಮ ವೇದಿಕೆಗೆ ಬಂದು ಮಕ್ಕಳ ನೋವನ್ನು ನೋಡಿ ಅವರು ಈ ಸದಲ್ಲಿ ಅಂಕುಡನ್ನ ಸರಿಪಡಿಸೋ ವಿದ್ಯಾರ್ಥಿಗಳಿಗೆ ಆಗ್ತಾ ಇರೋದನ್ನ ಸರಿಪಡಿಸುವ ಉದ್ದೇಶ ಬಂದಿದ್ದಾರೆ. ಒಳ್ಳೆಯದ ದೇವ ಒಳ್ಳೆ ರೀತಿಯದು ಒಳ್ಳೆ ಆಗಲಿ ಅಂತ ಆಸೆ ಪಡ್ತೀವಿ. ಅದೇಗಳು ವಿದ್ಯಾರ್ಥಿಯ ಯಾವುದೇ ಕೂಗಿಗಾಗಿ ಸದಾ ಮಾಡಬೇಕು. ಅವ್ರ ಏನು ಸಮಸ್ಯೆಗಳಿದ್ರು ಎಲ್ಲ ನಾವು ಅವರ ಸಮಸ್ಯೆ ಸ್ಪಂದ ಇನ್ನೂ ಹೆಚ್ಚಿನ ಇವ್ರ ಮಟ್ಟದಲ್ಲಿ ಅವರ ನಮ್ಮ ಸಹಕಾರ ಇರುತ್ತೆ. ಅವ್ರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮಸ್ತೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಕರ್ನಾಟಕ ವಿದ್ಯಾರ್ಥಿ ವೇದಿಕೆ ಅಂತ ಕಟ್ಟಿ ಇವತ್ತು ಹದಿನಾಲ್ಕು ವರ್ಷ ಆಯಿತು. ಈ ಹದಿನಾಲ್ಕು ವರ್ಷದಲ್ಲಿ ನಾನು ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಫ್ರೀ ಎಜುಕೇಷನ್ನು, ಸಮಸ್ಯೆಗಳು ಮತ್ತು ಅಡ್ಮಿಷನ್ಸು ಮತ್ತು ಟಿ ಸಿ ಕೊಡೋದ್ರಲ್ಲಿ ಎಷ್ಟೋ ಜನ ಆಟ ಆಡಿಸ್ತಾ ಇದ್ದಾರೆ ಸ್ಕೂಲ್ಗಳಲ್ಲಿ, ಮತ್ತು ಹೆಣ್ಮಕ್ಳು ಅತ್ಯಾಚಾರ ಆಗಿರೋಂಥದ್ದು, ಇಂಥ ಕೇಸಸ್ಸು ನಾನು ಇದುವರೆಗೂ ಫೇಸ್ ಮಾಡಿ ಫೇಸ್ ಮಾಡಿ ಫೇಸ್ ಮಾಡಿ ಸಾಕಾಗ್ಬಿಟ್ಟಿದೆ. ಮಿತಿ ಮೀರಿದ ಡೊನೇಷನ್ ಹಾವಳಿ, ಸೀಟ್ ಸಿಗ್ತಾಯಿಲ್ಲ. ಇನ್ನು ಈಗ ಡಿಸೆಂಬರ್ ಇದು, ಈಗಾಗಲೇ ಸೀಟ್ ಕ್ಲೋಸು. ಕೆಲವು ಸ್ಕೂಲಲ್ಲಂತೂ ಸೀಟ್ ಬಂದಾಗ್ಬಿಟ್ಟಿರ್ತದೆ, ಎಲ್ಲ ಬ್ಲಾಕಲ್ಲಿ ಮಾರ್ಕೊತಾ ಇದ್ದಾರೆ. ತುಂಬ ಅನ್ಯಾಯ ಆಗ್ತಾಯಿದೆ ಸಮಾಜದಲ್ಲಿ. ಎಜುಕೇಷನ್ ಒಂದು ಮಾರಾಟ ಆಗ್ಬಿಟ್ಟಿದೆ, ಬಿಸ್ನೆಸ್ ಕಮರ್ಷಿಯಲ್ ಲೆವೆಲ್ ಕೊಟ್ಟಾಗಿದೆ. ಇದನ್ನೆಲ್ಲ ನಾವು ಮನದಲ್ಲಿ ಇಟ್ಕೊಂಡು ಇವತ್ತು ಇತ್ತೀಚೆಗೆ ಈ ತಿಂಗಳಲ್ಲಿ ಒಂದು ಎರಡು ಮಕ್ಕಳಿಗೆ ಅತ್ಯಾಚಾರ ಆಗಿದೆ, ಒಂದು ಹೆಣ್ಮಗು ಪ್ರೆಗ್ನೆನ್ಸಿ ಆಗಿದೆ. ಆ್ಯಕ್ಚುಲಿ ನಾವು ಮೀಡಿಯಾದಲ್ಲಿ ಸ್ಕೂಲ್ ಹೆಸರು ಹೇಳ್ಬಾರ್ದು, ಮಗು ಹೆಸರು ಹೇಳ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇಲ್ಲ. ಆ ಕೇಸ್ಗೆ ನಾನೇ ಹೋಗಿದ್ದೀನಿ. ಒಬ್ಬರನ್ನ ಇವತ್ತು ಜೈಲಿಗೂ ಕೂಡ ಕಳಿಸಿದ್ದೀವಿ ಆಲ್ರೆಡಿ ಮದನಾಯಕನಹಳ್ಳಿ ಸ್ಟೇಷನಿಂದ. ಸೊ ಇದು ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾಯಿದೆ. ಅದನ್ನು ನೋಡಿ ನಾನಿವತ್ತು ಮಹಿಳಾ ರಾಜ್ಯಾಧ್ಯಕ್ಷಗಳನ್ನ, ಮಹಿಳೆಯರನ್ನ ಒಂದು ಟೀಮನ್ನೇ ರೆಡಿ ಮಾಡ್ತಾಯಿದ್ದೀನಿ. ಒಳ್ಳೆಯ ಟೀಮು. ಅದರಲ್ಲಿ ನಮ್ಮ ನೇಹ ನೇಹ ಅಂತೇಳಿ ಇವರು ರಾಜ್ಯ ಮಹಿಳಾ ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ.
ಇಡೀ ಕರ್ನಾಟಕದಲ್ಲಿ ಏನೇ ಸಮಸ್ಯೆಗಳು ಬಂದರೂ, ಯಾರೇ ಬಂದರೂ ಧೈರ್ಯವಾಗಿ ನಿಮ್ಮ ಏನೇ ಸಮಸ್ಯೆ ಇದ್ದರೂ ಸ್ಕೂಲಲ್ಲಿ ಟೀಚರ್ಸ್ ಆಗ್ಬೋದು, ಸ್ಕೂಲ್ದಾಗ್ಬೋದು, ಮಕ್ಳದ್ದಾಗ್ಬೋದು, ಇಲ್ಲ ಮಕ್ಳಿಗೇನೋ ಸಮಸ್ಯೆ ಆಗ್ಬೋದು, ಅಂಥ ಸಮಸ್ಯೆ ಬಂದರೆ ನೇರವಾಗಿ ನಮಗೆ ಫೋನ್ ಮಾಡಿ, ನಾವು ಬಗೆಹರಿಸ್ಕೊಡ್ತೀವಿ. ಎರಡನೇದು, ಇವತ್ತು ಅದೇ ಬೆಂಗಳೂರಲ್ಲೂ ಅಷ್ಟೇ ಸುಮಾರು ಸ್ಕೂಲ್ಗಳಲ್ಲಿ ಮುಚ್ಚಾಕ್ತಾ ಇದ್ದಾರೆ ಕೇಸ್ನ. ಏನೇ ಸಮಸ್ಯೆ ಆದರೂ ತಮ್ಮ ಸ್ಕೂಲ್ ಪ್ರತಿಷ್ಠೆ ಹಾಳಾಗೋಗುತ್ತೆ ಅನ್ನೋ ಉದ್ದೇಶದಿಂದ ಆ ಕೇಸನ್ನು ಅಲ್ಲೇ ಮುಚ್ಚಾಕಿ ಬೇರೆ ರೀತಿ ಅದಕ್ಕೆ ತಿರುವು ಕೊಟ್ಟು ಆ ಕೇಸನ್ನು ಕ್ಲೋಸ್ ಮಾಡೋ ರೀತಿ ನೋಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಅದನ್ನು ಹಲ್ಲೆಗೆಳೆದೇ ಎಳಿತೀವಿ. ಮತ್ತು ಇವತ್ತು ನಮ್ಮ ತೇಜಸ್ವಿನಿ ಅನ್ನೋರನ್ನ ಈ ರಾಜ್ಯಕ್ಕೆ ಪ್ರಧಾನ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೀವಿ. ತುಂಬ ಒಳ್ಳೆಯ ಹೆಣ್ಮಗಳು. ಈಗಾಗಲೇ ಅವರು ರಾಜಕೀಯದಲ್ಲಿ ಇದ್ದರು, ಆ ರಾಜಕೀಯ ಬಿಟ್ಟು ನಮ್ಮ ವೇದಿಕೆಗೆ ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ನೇಹ ಅವ್ರಿಗೂ ಕೂಡ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಇಡೀ ಬೆಂಗಳೂರಲ್ಲಿ ನಾವು ಒಬ್ಬರೇ ಕೂಡ ಓಡೋಕ್ಕಾಗಲ್ಲ, ಹೆಣ್ಮಕ್ಳ ಗಮನಕ್ಕೆ ಬೇಕು ಒಬ್ಬರು. ಅದಕ್ಕೋಸ್ಕರ ಮ ರೇಖಾ ಅನ್ನೋರನ್ನ ಕೂಡ ಇವತ್ತು ನಾವು ಬೆಂಗಳೂರು ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಿ ಅವರಿಗೆ ಒಳ್ಳೆಯ ಪೋಸ್ಟಿಂಗನ್ನು ಕೊಟ್ಟು ಈ ರ ಸಮಾಜದಲ್ಲಿ ಆಗ್ತಾ ಇರೋ ಅನ್ಯಾಯಗಳನ್ನು ತಡಿಬೇಕು. ಅನ್ಯಾಯ ಆಗ್ತಾ ಇರೋದು ತಡೆಯೋ ಜೊತೆಗೆ ಎಷ್ಟೋ ಹೆಣ್ಮಕ್ಳಿಗೆ ಸೀಟ್ ಸಿಗ್ತಾ ಇಲ್ಲ, ಎಷ್ಟೋ ಹೆಣ್ಮಕ್ಳುಗಳು ಅವ್ರ ಕಷ್ಟಗಳು ಹೇಳ್ಕೊಳಕ್ಕಾಗ್ತಾ ಇಲ್ಲ, ಎಷ್ಟೋ ಹೆಣ್ಮಕ್ಳಿಗೆ ಹಾಸ್ಟೆಲಲ್ಲಿ ಸಮಸ್ಯೆ ಆಗ್ತಾಯಿದೆ, ನೀರಿರಲಿಲ್ಲ. ಸುಮಾರು ಹಾಸ್ಟೆಲ್ಗಳಲ್ಲಿ ನಾನು ಸೋಲರೇ ಇರಲಿಲ್ಲ. ಹೆಣ್ಮಕ್ಳು ತಿಂಗಳಿಗೊಂದ್ಸರಿ ಋತುಮತಿ ಅಂತ ಆಗ್ತದೆ. ಆವಾಗ ಅವರು ಸ್ನಾನ ಮಾಡ್ಬೇಕಾದ್ರೆ ತಣ್ಣೀರು ಸ್ನಾನ ಮಾಡ್ತಾಯಿದ್ರು. ಇದೇ ಪಾಪರೆಡ್ಡಿಪಾಳ್ಯದಲ್ಲಿ ಅಲ್ಪಸಂಖ್ಯಾತರ ಒಂದು ಹಾಸ್ಟೆಲಲ್ಲಿ. ಕೊನೆಗೆ ಒಂದೇ ದಿನದಲ್ಲಿ ನಿಂತು ನಾನು ಸೋಲಾರನ್ನ ತರಿಸ್ಕೊಟ್ಟೆ. ನಾನು ಎಲ್ಲೂ ಪ್ರಚಾರ ಗಿಟ್ಟಿಸಲ್ಲ, ಯಾವ ಇದನ್ನೂ ಮಾಡಲ್ಲ. ನನಗೆ ಬೇಕಾಗಿರೋದು ನನ್ನ ಸ್ಟೂಡೆಂಟು, ನನ್ನ ವಿದ್ಯಾರ್ಥಿಗಳು, ನನ್ನ ಮಕ್ಕಳು, ಅವರ ಭವಿಷ್ಯ ಬೆಳಕಾಗಬೇಕಷ್ಟೇ. ನನ್ನ ವಿದ್ಯಾರ್ಥಿ ವೇದಿಕೆ ಕಟ್ಟಿರೋ ಉದ್ದೇಶನೇ ಅದು, ನನ್ನ ಮಕ್ಕಳು ಭವಿಷ್ಯ ಬ ಬೆಳಕಾಗಬೇಕು. ಯಾವುದೇ ಮಕ್ಕಳಿಗೂ ಈ ರಾಜ್ಯದಲ್ಲಿ ಒಂದೇ ಒಂದು ಚೂರು ತೊಂದರೆ ಆದರೂ ನನ್ನ ಗಮನಕ್ಕೆ ಬಂದರೆ ಖಂಡಿತ ಬಿಡೋದಿಲ್ಲ, ಖಂಡಿತ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಶ ಇವತ್ತು ನಾನು ಒಂದು ಎಲ್ಲ ಕಾಲೇಜಲ್ಲಿ, ಎಲ್ಲ ಸ್ಕೂಲ್ಗಳಲ್ಲಿ ಕೆಲವು ಅನ್ಯಾಯ ಆಗ್ತಾಯಿದ್ರು ಅದನ್ನು ಮುಚ್ಚಾಕ್ತಾ ಇದ್ದಾರೆ. ಇದು ಅವ್ರ ಮೈಂಡಲ್ಲಿ ಇಟ್ಕೊಳ್ಳಿ. ನಾನು ಜೈಲಿಗೆ ಹೋದರೂ ಸರಿ ಅವ್ರ ಕೇಸನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನನಗೆ ವಿಷಯ ಬರ್ತಾ ಇದೆ ಆಲ್ರೆಡಿ. ಇಲ್ಲಾಂದರೆ ಎಚ್ಚೆತ್ಕೊಬೇಕು, ಇಲ್ಲ ಕ್ಯಾಮ್ರಾಗಳು ಫುಲ್ ಹಾಕಿಸ್ಬೇಕು, ಇಲ್ಲಾಂದರೆ ಆ ಸ್ಕೂಲಲ್ಲಿ ಸೆಕ್ಯೂರಿಟಿ ಕೊಡಬೇಕು, ಇಲ್ಲಾಂದರೆ ಆ ಮಕ್ಕಳನ್ನ ಸೇಫ್ಟಿಯಾಗಿ ನೋಡ್ಕೊಬೇಕು, ಇಲ್ಲಾಂದರೆ ಸ್ಕೂಲ್ ಮುಚ್ಚಬೇಕು. ಸುಮ್ಮನೆ ನಾವು ಸ್ಕೂಲ್ ನಡೆಸ್ತಾ ಇದ್ದೀವಿ, ನಾವು ಕಾಟಾಚಾರ ಸ್ಕೂಲ್ ನಡೆಸೋದು, ಬೇಲಿನೇ ದೊಲಾಮಿ ಇದ್ದರೆ ಯಾರಿಗೆ ಹೋಗಿ ಕೇಳಬೇಕು? ಹಾಗಾಗ್ತಾ ಇದೆ ಇವತ್ತಿನ. ನಾನು ಮೊನ್ನೆ ಎರಡು ಮೂರು ಎಫ್ ಐ ಆರ್ಗಳು ನನ್ನ ಹತ್ರ ರೆಡಿ ಇದೆ. ಎಕ್ಸಾಂಪಲ್ ನಾನು ತೋರಿಸ್ತೀನಿ ನಿಮಗೆ, ಬೇಕಾದ್ರೆ ಕಳಿಸ್ಕೊಡ್ತೀನಿ. ಸಿಕ್ಕಾಪಟ್ಟೆ ಆಗ್ತಾ ಇದೆ. ಯಾಕೆ ಇದನ್ನು ಮುಚ್ಚಾಕ್ತಾ ಇದ್ದೀರಿ? ಏನು ನಿಮಗೆ ಮುಚ್ಚಾಕೋದ್ರಿಂದ ಏನು ಬರ್ತಾ ಇದೆ? ನಿಮ್ಮ ಸ್ಕೂಲ್ನ ಪ್ರತಿಷ್ಠೆ ನೋಡ್ಕೊಂಡು ನಮ್ಮ ಮಗು ಮಗು ಪ್ರತಿಷ್ಠೆ ಏನಾಗಬೇಕು? ಮಗು ಭವಿಷ್ಯ ಏನಾಗಬೇಕು? ಮಗು ಭವಿಷ್ಯಕ್ಕಿಂತ ನಿಮ್ಮ ಸ್ಕೂಲ್ ಪ್ರತಿಷ್ಠೆ ಭಾಳ ಮುಖ್ಯನಾ?
ಇವೆಲ್ಲ ದಯವಿಟ್ಟು ಬಿಟ್ಟಾಕಿ, ಸ್ವಲ್ಪ ಸೈಡ್ಗಿಡಿ. ಸಮಸ್ಯೆಗಳೇನಾದ್ರು ಆದರೆ ದಯವಿಟ್ಟು ಆ ಪೇರೆಂಟ್ಸ್ಗಳಿಗೆ ಪೊಲೀಸ್ ಸ್ಟೇಷನ್ಗೆ ಇಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡಿ. ಅದಕ್ಕೆ ಕಾನೂನಿದೆ, ನ್ಯಾಯಾಂಗ ಇದೆ, ತೀರ್ಪು ಕೊಡೋದಕ್ಕೆ ಅವರಿದ್ದಾರೆ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗುತ್ತೆ, ಜೈಲಿಗೆ ಹೋಗ್ತಾನೆ. ಅದಕ್ಕೂ ನಿಮಗೂ ಏನು ಸಂಬಂಧ ಇರೋದಿಲ್ಲ. ನೀವು ಅದನ್ನ ಇಟ್ಕೊಂಡು ನಮ್ಮ ಸ್ಕೂಲ್ ಪ್ರತಿ ಪ್ರತಿಷ್ಠೆ ಪ್ರತಿಷ್ಠೆ ಅಂದ್ಕೊಂಡೋದ್ರೆ ಜೀವನದಲ್ಲಿ ನಾವು ಸಾಧಿಸುವಂಥದ್ದು ಏನೂ ಇಲ್ಲ. ಇವತ್ತು ನೀವು ಮಾಡಿ ಕಲಿಸಿದ ವಿದ್ಯೆ ಕೊನೆಯವರೆಗೂ ಉಳಿಯುತ್ತೆ. ಆದರೆ ನೀವು ದುಡ್ಡು ಕೊಟ್ಟು ಮುಚ್ಚಾಕ್ತಿರಲ್ಲ ಕೇಸು, ಅದು ಕೊನೆಯವರೆಗೂ ಉಳಿಯಲ್ಲ. ಸತ್ಯ ಯಾವತ್ತಿದ್ರು ಈಚೆ ಬಂದೇ ಬರುತ್ತೆ. ಮೈಂಡ್ it. ನಾನು ಇಷ್ಟೇ ಹೇಳೋದು, ಜಾಸ್ತಿ ಏನು ಹೇಳೋಕೆ ಇಷ್ಟಪಡಲ್ಲ. ಕರ್ನಾಟಕದಲ್ಲಿ ಶಿಕ್ಷಣ ಎಲ್ಲರಿಗೂ ಸಿಗಬೇಕು. ಸೀಟ್ಗಳು ಬ್ಲಾಕ್ ಆಗಿದೆ, ಬ್ಲಾಕ್ ಆಗಿದೆ, ಮುಂಚೆನೇ ಕ್ಲೋಸ್ ಆಗಿದೆ ಅಂದರೆ ಮಾರ್ಚ್ ಎಂಡ್ವರೆಗೂ ಅಡ್ಮಿಷನ್ ಮಾಡೋಂಗಿಲ್ಲ ರೂಲ್ಸ್ ಪ್ರಕಾರ. ಈಗಾಗಲೇ ಎಲ್ಲ ಅಡ್ಮಿಷನ್ ಮಾಡ್ಕೊಂಡು ಸೀಟ್ ಕ್ಲೋಸ್ ಮಾಡಿರ್ತಾರೆ. ಇವ್ರುಗಳಿಗೆ ಸರ್ಕಾರ ಕೂಡ ಕಣ್ಣು ಮುಚ್ಕೊಂಡು ಕೂತಿದೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸ್ಕಾಲರ್ಶಿಪ್ಗೆ ಈ ಒಂದು ಸ್ಕಾಲರ್ಶಿಪ್ಪು ಆ್ಯಕ್ಚುಲಿ ಒಂದು ಸ್ಕಾಲರ್ಶಿಪ್ಗೆ ಇಲ್ಲದೇ ಇರೋದೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದಾರೆ. ರೇಷನ್ ಕಾರ್ಡು, ರೇಷನ್ ಕಾರ್ಡ್ ಏನು ಅವಶ್ಯಕತೆ ಇದೆ? ಸ್ಕಾಲರ್ಶಿಪ್ಪು ರೇಷನ್ ಕಾರ್ಡ್ಗೂ ಅವಶ್ಯಕತೆಯೇ ಇಲ್ಲ. ಸುಮ್ಮನೆ ಇದನ್ನು ತರ್ತಾರೆ. ದಯವಿಟ್ಟು ನಾನೊಂದು ಸಂಬಂಧಪಟ್ಟ ಶಿಕ್ಷಣಾಧಿಕಾರಿಗೆ ಮತ್ತು ಮಿನಿಸ್ಟ್ರಿಗೆ ಕೇಳ್ತಾ ಇದ್ದೀನಿ. ಎಜುಕೇಷನ್ ಮಿನಿಸ್ಟ್ರ್ ಯಾರಿದ್ದಾರೆ ಈಗ, ಅವ್ರಿಗೆ ತಲುಪಲಿ ದಯವಿಟ್ಟು. ಇದನ್ನು ಜಾಸ್ತಿ ಡಾಕ್ಯುಮೆಂಟ್ಸ್ಗಳನ್ನ ತೆಗೀರಿ. ಸಿಂಪಲ್ಲಾಗಿ ಏನು ಬೇಕೋ ಅದನ್ನು ಕೇಳಿ. ಜಾತಿ ಬೇಕಾ, ಜಾತಿ ಸರ್ಟಿಫಿಕೇಟು ಮತ್ತು ಇನ್ನೊಂದು ಅದಕ್ಕೆ ಸಂಬಂಧಪಟ್ಟಿದ್ದು ಕೇಳಿ. ರೇಷನ್ ಕಾರ್ಡು, ನಿಮ್ಮ ಮನೇಲಿ ಇದಿದೆಯಾ, ಕಾರ್ ಇದೆಯಾ, ಬಂಗ್ಲೆ ಇದೆಯಾ, ಇದೆಲ್ಲ ಬೇಡ. ಕೊಡೋ ಸ್ಕಾಲರ್ಶಿಪ್ಗೆ ಇಲ್ಲದೇ ಇರೋ ಕ್ವಶನ್ಗಳೆಲ್ಲ ಹಾಕೊಂಡು ಕೂತ್ಕೊಂಡ್ರೆ ಆ ಆನ್ಸರ್ ಕೊಡೋದ್ರಲ್ಲಿ ಅವ್ರು ಸ್ಕಾಲರ್ಶಿಪ್ಪೇ ತೊಗೊಳ್ಳಲ್ಲ. ಹಾಗಾಗಿ ಫಂಡು ಬೇಜಾನ್ ತುಂಬ ಬಿದ್ದಿದೆ. ಇದನ್ನು ದಯವಿಟ್ಟು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ವಿದ್ಯಾರ್ಥಿ ವೇದಿಕೆಯಿಂದ ನನ್ನ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯಾಧ್ಯಕ್ಷರಾಗಿ ನನಗೆ ಪೋಸ್ಟ್ ಕೊಟ್ಟಿದ್ದಾರೆ. ಸೊ ನೋಡೋಣ ಸರ್, ಮುಂದಿನ ನಡಿಗೆ ನೋಡುವ. ಸೊ ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇದೆ. ಸೊ ಎಲ್ಲೇ ಅನ್ಯಾಯ ನಡೆದ್ರೂ ನಾವು ವಾಯ್ಸ್ ಎತ್ತೋದಕ್ಕೆ ನಾವು ರೆಡಿ ಇದ್ದೀವಿ. ಸೊ ಹೆದ್ರುಕೊಳ್ಳೋದು ಬೇಕಾಗಿಲ್ಲ. ಆರಾಮಾಗಿ ನಮ್ಮ ಸರ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಲಿ, ನಾವು ನೆಕ್ಸ್ಟ್ ಸೆಕೆಂಡಲ್ಲಿ ಇರ್ತೀವಿ. ನಾನು ಭಾಷೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.